ದೂರುದಾರೆ ಆಗಿರುವಂತಹ ರೂಪ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿರುವಂತದ್ದು. ರೂಪ ಅವರೇ ನಮಸ್ಕಾರ.
ಸರ್ ನಮಸ್ತೆ.
ಏನ್ ಯಾವ ರೀತಿಯಾಗಿ ತಮ್ಗೆ ಮೋಸ ಆಗಿದೆ, ಆಮೇಲೆ ಈಕೆ ಈ ಸಂಧ್ಯಾ ಪವಿತ್ರ ನಾಗರಾಜ್ ಹೆಂಗ್ ಪರಿಚಯ ಆದ್ರು ತಮಗೆ, ಏನಂತ ಹೇಳಿ ದುಡ್ಡು ತಗೊಂಡಿದ್ದಾರೆ, ಹೇಳಿ ರೂಪ ಅವರೇ.
ಸರ್, ಇವರು ನನಗೆ ಹೆಂಗ್ ಪರಿಚಯ ಆಗಿದ್ದು ಅಂದ್ರೆ ಹರೀಶ ಭಾನುಪ್ರಕಾಶ್ ಅನ್ನೋರಿಂದ ನನಗೆ ಇವರು ಪರಿಚಯ ಆಗಿದ್ದು.
ಓಕೆ.
ಏನಾದ್ರು ಗೌರ್ಮೆಂಟ್ ಜಾಬ್ ಕೊಡಿಸ್ತಾರೆ ಅಂತಂತ ಇವ್ರು ನನಗೆ ಪರಿಚಯ ಮಾಡಿಕೊಟ್ರು ಹರೀಶ ಭಾನುಪ್ರಕಾಶ್ ಅನ್ನೋರು.
ಹ್ಮ್
ಹಾಗಾಗಿ ಇವ್ರು ನಮಗೆ ಗೊತ್ತಿಲ್ಲ ಸರ್ ಇವ್ರು ಯಾರು ಏನು ಅಂತ, ಏನೋ ಕಾಂಗ್ರೆಸ್ ಪಕ್ಷದಲ್ಲಿದ್ದೀನಿ ಅಲ್ಲಿ ಇದ್ದೀನಿ ಇಲ್ಲಿದ್ದೀನಿ ಅಂತ ಹೇಳ್ತಾ ಇದ್ರು.
ಹ್ಮ್
ಆಮೇಲೆ ಸರಿ ಆಯ್ತು, ನಮಗೂ ನಮ್ಮ ತಂದೆಯವರು ಏನೋ ಒಂದು ಕೆಲಸ ಮಾಡ್ಕೊಡ್ತಾರೆ ಅನ್ನೋದೊಂದು ನಂಬಿಕೆ ಮೇಲೆ ಊರಲ್ಲಿ ಹಸು ದನ ಕರ ಕುರಿ ಎಲ್ಲ ಮಾರಿ ಇವರಿಗೆ ಏನೋ ಒಂದು ದುಡ್ಡಿನ ವ್ಯವಸ್ಥೆ ಮಾಡ್ಕೊಟ್ವಿ, ಮಾಡ್ಕೊಡಿ, ಏನೋ ನಮ್ಮ ಮಕ್ಳಿಗೆ ಒಂದು ಕೆಲ್ಸದ್ದು ಅವಶ್ಯಕತೆ ಇದೆ ಮೇಡಮ್, ಏನೋ ಮಾಡ್ಕೊಡಿ ಅಂತ ನಾವು ಕೊಟ್ವಿ.
ಹ್ಮ್
ಆಮೇಲೆ ಇವ್ರು ದುಡ್ಡು ಇಸ್ಕೊಂಡು ಎರಡು ವರ್ಷ ಮೂರು ವರ್ಷ ಆದ್ರೂ ಸರ್ ನಮ್ ಕಾಂಗ್ರೆಸ್ ಪಕ್ಷ ಬಂದಾಗ ನಾವು ಮಾಡ್ಕೊಡ್ತೀವಿ ಹಾಗೆ ಹೀಗೆ ಅಂತ ಏನೋ ಹೇಳ್ತಾ ಇದ್ರು ಸರ್ ಇವರು.
ಹ್ಮ್
ಇಸ್ಕೊಂಡು ಏಳು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಟೋಟಲ್ ಅಮೌಂಟ್ ಸರ್ ಇವರು ಸಂಧ್ಯಾ ಪವಿತ್ರ ನಾಗರಾಜನ್ ಅವರು ನಮ್ಮ ಹತ್ರ ಇಸ್ಕೊಂಡಿರೋದು.
ಹ್ಮ್
ಇಸ್ಕೊಂಡ್ಮೇಲೆ ಫೋನ್ ಎಲ್ಲ ಸ್ವಿಚ್ ಆಫ್ ಮಾಡೋದು, ಮತ್ತೆ ಅಲ್ಲಿದ್ದೀನಿ ಇಲ್ಲಿದ್ದೀನಿ ಮೀಟಿಂಗ್ ಅಲ್ಲಿದ್ದೀನಿ, ನಾವು ಅವಾಗ ಸಿಗ್ತೀನಿ ಇವಾಗ ಸಿಗ್ತೀನಿ ಅಂತ ಯಾವಾಗ್ಲೂ ಅದನ್ನೇ ಹೇಳ್ತಾ ಇರೋದು ಸರ್.
ಹ್ಮ್
ನಮಗೆ ಬೇಡ, ನಮಗೆ ಕಷ್ಟ ಆಗ್ತಾ ಇದೆ, ಸಾಲದವ್ರ ಕಾಟ ತುಂಬಾ ಆಗಿದೆ ಮೇಡಮ್, ನಮ್ಗೆ ದುಡ್ಡು ವಾಪಸ್ ಕೊಡಿ ಅಂತ ನಾವು ಕೇಳಿದ್ರು ಯಾವ್ದಕ್ಕೂ ರಿಪ್ಲೈನೇ ಮಾಡ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ನಾವು ಜಯನಗರದಲ್ಲಿ ಹೋಗಿ ಕಂಪ್ಲೇಂಟ್ ಮಾಡಿ ಕಂಪ್ಲೇಂಟ್ ಮಾಡಿ ಇದು ಮಾಡಿದ್ವಿ ಸರ್. ಜಯನಗರದಲ್ಲಿ ಸ್ಟೇಷನ್ ಅಲ್ಲಿ ಬಂದು ಆಯ್ತು ನಾನು ತಗೊಂಡಿರೋದು ನಿಜ ಒಪ್ಕೊಂಡಿದ್ವಿ, ಒಪ್ಕೊಂಡು ಅಗ್ರಿಮೆಂಟ್ ಮಾಡಿಕೊಟ್ಟು
ಹ್ಮ್
ಅಗ್ರಿಮೆಂಟ್ ಮಾಡಿಕೊಟ್ಟು ಚೆಕ್ ಕೊಟ್ಟಿದ್ರು. ಚೆಕ್ ಕೊಟ್ಟಿರೋದು ಮರ್ಜ್ ಆಗಿರೋ ಚೆಕ್ ಕೊಟ್ಟಿದ್ರ ಸರ್ ಇವರು.
ಓಕೆ.
ಅದು ಕಾರ್ಪೊರೇಷನ್ ಚೆಕ್ ಕೊಟ್ಟಿದ್ರೆ, ಅದು ಯೂನಿಯನ್ ಬ್ಯಾಂಕಿಗೆ ಅದು ಮರ್ಜ್. ನಾವು ಅದನ್ನು ಕೇಳಿದ್ವಿ, ಮೇಡಮ್ ಮರ್ಜ್ ಆಗಿದೆ ಚೆಕ್, ಅದನ್ನ ಕೊಟ್ಟಿದ್ದೀರಾ ನೀವು, ಅದನ್ನ ನಮಗೆ ಬೇಡ ಬೇರೆ ಚೆಕ್ ಕೊಡಿ ಅನ್ನೋದಕ್ಕೆ ಇಲ್ಲ ಅದು ಆನ್ಲೈನ್ ಅಪ್ಲೈ ಮಾಡಿದ್ವಿ ಕೊಡ್ತೀವಿ ಅಂತ ಒಪ್ಕೊಂಡು ಸರ್.
ಹ್ಮ್
ಈಗ
ಹ್ಮ್
ಒಪ್ಕೊಂಡು ಈಗ ನಮಗೆ ಬೇಲ್ ತಗೊಂಡು ಇಲ್ಲ ನಾನು ಕೋರ್ಟಲ್ಲಿ ನೋಡ್ಕೊಂತೀನಿ ಅಂತ ಈ ತರ ಹೇಳ್ತಾ ಇದಾರೆ ಸರ್ ನಮ್ಮ ಹತ್ರ.
ಹ್ಮ್ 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 ಬಾರಿ ಬಾರಿ ಕಿಲಾಡಿ ಇದ್ದಂಗಿದ್ದಾರೆ ಇವರು. ಸೊ ಈಗ ಏಳು ಲಕ್ಷದ ಎಪ್ಪತ್ತು ಸಾವಿರ ನೀವು ಕಳ್ಕೊಂಡಿರುವಂಥದ್ದಲ್ವಾ?
ಹಾಂ ಸರ್, ಹೌದು ಸರ್.
ಎಷ್ಟು ಎಷ್ಟು ವರ್ಷ ಆಗಿದೆ ರೂಪ ಅವರೇ ಕೊಟ್ಟು ತಾವು?
ಸರ್ ಮೂರು ವರ್ಷ ಆಗಿದೆ ಸರ್.
ಮೂರು ವರ್ಷ ಆಗಿದೆ. ಓಕೆ.
ಹಾಂ ಸರ್.
ಆಮೇಲೆ ಇದು ಇವರ ಹಿನ್ನೆಲೆ ಏನಾದ್ರು ಗೊತ್ತಾಗ್ತಾ ಇದೆಯಾ? ಲೈಕ್ ಹೇಗೆ ಅಂದ್ರೆ ಬರೀ ನಿಮಗೆ ಮಾತ್ರ ಅಲ್ಲ, ಬೇರೆ ಬೇರೆಯವರಿಗೆ ಇದೇ ರೀತಿಯಾಗಿ ಮೋಸ ಮಾಡಿದ್ದಾರೆ ಅನ್ನೋದೇನೋ ತಮ್ಮ ತಮ್ಮ ಕಿವಿ
ಸರ್ ಇವಾಗ ಏನೋ ಅವರು ವಿಟು ಸೂರ್ಯ ಅನ್ನೋ ಚಾನಲ್ ಇಂದ ಹೊರಗಡೆ ಒಬ್ಬೊಬ್ರು ಯಾರೋ ಬರ್ತಾ ಇದಾರೆ, ನಮಗೂ ಮೋಸ ಆಗಿದೆ ಅಂತ ಹೇಳ್ತಾ ಇದಾರೆ.
ಹ್ಮ್
ಅಪ್ಡೇಟ್ ಕೊಡ್ ನಮಗ್ ಬೇಡ ಬೇಡ ಸರ್, ನಮಗೆ ನಮ್ದು ಬಡತನದಲ್ಲಿ ನಾವು ಹೊರಗಡೆ ಸಾಲದ ಕಾಟಕ್ಕೆ ತಡಿಲಾರ್ದೇನೆ ನಮ್ ತಂದೆ ಊರೇ ಬಿಟ್ಟಿದ್ರಲ್ಲ ಸರ್ ನಮ್ ತಂದೆ.
ಹ್ಮ್ ಹ್ಮ್ ಹ್ಮ್
ನಾವ್ ಏನ್ ಮಾಡ್ತೀವಿ, ನಾವ್ ಅದನ್ನು ಸಮೇತ ಕೇಳಿದ್ವಿ, ಮೇಡಮ್ ನಮಗೆ ಈ ತರ ಕಷ್ಟ ಇದೆ ಬೇಡ, ನಿಮ್ಗೆ ಆಯ್ತು ಕೆಲ್ಸ ಆಗಿಲ್ಲ, ನಮ್ ದುಡ್ಡನ್ನ ರಿಟರ್ನ್ ಕೊಡಿ.
ಹ್ಮ್
ಇಲ್ಲ ನಾನ್ ಕೊಡ್ತೀನಿ ನಾನ್ ಕೊಡ್ತೀನಿ ಅಂತಂದು ಸ್ಟೇಷನ್ ಒಪ್ಕೊಂಡು ಇವ್ರು ಈ ತರ ರಿವರ್ಸ್ ಆಗಿ ಇವಾಗ ಫೋನ್ಗೂ ಸಿಗ್ತಾ ಇಲ್ಲ, ಸ್ಟೇಷನ್ ಅಲ್ಲೂ ಕರ್ಸಿ ನಮಗೆ ನ್ಯಾಯ ಕೊಡಿಸ್ತಾ ಇಲ್ಲ.
ಹ್ಮ್
ನಾವ್ ಏನ್ ಮಾಡ್ಬೇಕು ಸರ್? ಎಲ್ಲ ಹ್ಯಾಂಡ್ ಕೇಶ್ ಸರ್ ಇಸ್ಕೊಂಡಿರೋದು, ವಾಯ್ಸ್ ರೆಕಾರ್ಡ್ ಇದೆ, ಚಾಟಿಂಗ್ ಇದೆ ಮಾಡಿರೋದು, ಇಲ್ಲ ನಾನು ವಿಧ ನಮಗೆ ರೈಡ್ ಮಾಡ್ತಾರೆ, ನಾವು ಅಕೌಂಟಲ್ಲಿ ಹಾಕ್ಸ್ಕೊಳಲ್ಲ, ಎಲ್ಲ ಅಮೌಂಟ್ ಕ್ಯಾಶ್ ಕ್ಯಾಶ್ ತಂದು ಕೊಡಿ ಅಂದಾಗ ನಾವು ಕ್ಯಾಶೇ ತಗೊಂಡೋಗಿ ಕೊಟ್ವಿ.
ಓ
ಎಲ್ಲದು ಪ್ರತಿಯೊಂದು ಸರ್. ಇವರು ಹೆಂಗ್ ನಂಬಿಸಿ ನಮ್ಮನ್ನ ಮೋಸ ಮಾಡಿದ್ರು ಅಂದ್ರೆ, ಆಯ್ತು ಮಾಡ್ಕೊಡ್ತಾರೆ ಇವ್ರು ದೇವಸ್ಥಾನ ಜನರಲ್ ಸೆಕ್ರೆಟರಿ, ನಾನ್ ನಮ್ಮಿಂದನೇ ಕೆಲಸ ಆಗ್ಬೇಕು ಅನ್ನೋ ರೀತಿ ಮಾತಾಡಿ ನಮ್ಮನ್ನ ಈ ತರ ಮೋಸ ಮಾಡಿದ್ರು ಸರ್ ನಮ್ಗೆ.
ಅಲ್ಲ, ಹೇಳಿ ಹೇಳಿ ರೂಪ.
ಊರಲ್ಲಿ ಸರ್ ಊರಲ್ಲಿ ಜನ ಸಾಲದವ್ರ ಕಾಟ ತಡಿಲಾರ್ದು ಸರ್ ನಮಗೆ ತುಂಬಾ ಹಿಂಸೆ ಇತ್ತು ಸರ್. ಮೂರ್ ತಿಂಗಳಿಂದ ಸತತ ಸ್ಟೇಷನ್ ಓಡಾಡ್ತಾನೆ ಇದೀವಿ, ನಮಗೆ ಏನು ಅಮೌಂಟು ಬರ್ತಾ ಇಲ್ಲ, ನಮಗೆ ನ್ಯಾಯನೂ ಕೊಡ್ತಾ ಇಲ್ಲ ಸರ್. ನಾವ್ ಎಲ್ಲಿ ಹೋಗ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಸರ್. ನಾವು
ಸಾಲ ಮಾಡಿ ಕೊಟ್ರ ರೂಪ ಅವರೇ?
ಸರ್
ಸಾಲ ಮಾಡಿ ಕೊಟ್ರಾ?
ಹೌದು ಸರ್, ಇದು ಸಾಲ ಮಾಡಿ ಸರ್. ಒಡವೆ ಬೇರೆ ಒಡವೆಲ್ಲ ಇಂಟ್ರೆಸ್ಟ್ ಕಟ್ತಾ ಇದ್ವಿ. ಅವ್ರು ಅವರೇ ಇಪ್ಪತ್ತೈದು ಸಾವಿರ ರೂಪಾಯಿ ನಮ್ಗೆ ಗೋಲ್ಡ್ ಇಂಟ್ರೆಸ್ಟ್ ಬಂದಿದೆ ಮೇಡಮ್ ಅದಕ್ಕೇನೆ ಅವರೇ ದುಡ್ಡು ಹಾಕಿದಾರೆ ಸರಿ ಆಯ್ತು ಬಡ್ಡಿ ಕಟ್ಟಿ ಅಂತಂತ ಅವರೇ ನಮಗೆ ದುಡ್ಡು ಹಾಕಿದಾರೆ ಸರ್. ಇಪ್ಪತ್ತ ಏಳು ಲಕ್ಷದ ಹತ್ತು ಸಾವಿರ ರೂಪಾಯಿದಲ್ಲಿ ನಮಗೆ ಬರೀ ಬಂದಿ ರಿಟರ್ನ್ ಬರೀ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ಸರ್ ಅಷ್ಟೇ. ಇಲ್ಲಮ್ಮ ಸ್ಟೇಷನ್ ಅಲ್ಲಿ ಎಲ್ಲಾರ ಮುಂದೆನೂ ಇಲ್ಲಮ್ಮ ನಾವು ಮೋಸ ಮಾಡೋದಿಲ್ಲ, ಇನ್ಸ್ಪೆಕ್ಟರ್ ಮುಂದೆನೆ ಸರ್, ಪುಟ್ಟಸ್ವಾಮಿ ಇನ್ಸ್ಪೆಕ್ಟರ್ ಮುಂದೆನೆ ಅವ್ರು ಒಪ್ಕೊಂಡಿದ್ದಾರೆ. ಇಲ್ಲ ಸರ್ ನಾನು ಕೊಡ್ತೀನಿ, ಅವ್ರಿಗೆ ಮೋಸ ಮಾಡೋದಿಲ್ಲ ಅಂತ ಕೊಡ್ತೀನಿ ಅಂತ ಒಪ್ಕೊಂಡು ಬೇಗ ತಗೊಂಡು ಇವಾಗ ನಾನು ಕೋರ್ಟಲ್ಲಿ ನೋಡ್ಕೊಂತೀನಿ ಅಂತ ಸರ್. ಇವ್ ಕೋರ್ಟಲ್ಲಿ ಓಡಾಡ್ಕೊಂಡು ನಾವು ಆ ದುಡ್ಡು ರಿಟರ್ನ್ ಬರೋವರೆಗೂ ಸಾಲದವ್ರು ನಮಗೆ ಸುಮ್ಮನೆ ಬಿಡ್ತಾರೆ ಸರ್. ಮನೆ ಹತ್ರ ಡೈಲಿ ಬಂದು ಜಗಳ ಮಾಡ್ತಾರೆ ಸರ್. ನಾವ್ ಎಲ್ಲಿಗೆ ಹೋಗೋದು ಸರ್, ನಮಗೆ ನ್ಯಾಯನೇ ಸಿಗ್ತಾ ಇಲ್ಲ ಸರ್.
ಹೌದು ಹೌದು. ಆಮೇಲೆ ರೂಪ ಅವರ ಇನ್ನೊಂದು, ಈಕೆ ಎಷ್ಟು ಇದು ಅಂದ್ರೆ ಇನ್ಸ್ಪೆಕ್ಟರ್ಗೆ ಬೆದರಿಕೆ ಹಾಕಿರೋದು, ಮುಚ್ಚಳಿಕೆ ಬರೆದು ಕೊಟ್ಟಾದ್ಮೇಲೆ ಚಾರ್ಜ್ ಶೀಟ್ ಹಾಕಕ್ ಹೋದ್ರೆ ನನ್ಗೆ ಅವ್ರು ಗೊತ್ತು ಇವ್ರು ಗೊತ್ತು ಅಂತ ಬೆದರಿಸಿದಾರಂತೆ.
ಹೌದು ಸರ್, ಯಾವಾಗ ನಾವು ಎಲ್ಲೇ ಕೇಳಿದ್ರು ಬರೀ ದೊಡ್ಡ ದೊಡ್ಡವರು ಪರಿಚಯ ಇದೆ, ದೊಡ್ಡ ದೊಡ್ಡ ಲೆವೆಲ್ ಅಲ್ಲೇ ಮಾತಾಡ್ತಾರೆ ಸರ್. ನಮಗ್ ದೊಡ್ಡವರು ಅವರೇ ತಂದ್ಕೊಳ್ಳಿ ಸರ್, ನಮಗೆ ಅವ್ರ ಪರಿಚಯ ಇದ್ರೆ ಅವರೇ ನಮಗೆ ನ್ಯಾಯ ಕೊಡ್ಲಿ, ಬಂದ್ ಕೊಡಿಸ್ಲಿ ಹೇಳಿ. ಅವರೇ ಬಂದ್ ಕೊಡಿಸ್ಲಿ. ಈ ಮೋಸ ಮಾಡೋರ್ಗೆ ಎಷ್ಟೊಂದು ಧೈರ್ಯ ಇರ್ಬೇಕು ಸರ್. ನಮ್ಗೆ ಮೋಸ ಹೋದವ್ರು ನಾವು ಹೊರಗಡೆ ಬರ್ಬಾರ್ದು ಸರ್, ನಾವು ಕೇಳ್ಬಾರ್ದ.
ಆಮೇಲೆ ಈಕೆ ಜೊತೆ ಬೇರೆ ಯಾರಾದ್ರೂ ಇದ್ರಾ, ಜೊತೆಗೆ ಬಂದಿದ್ರಾ ತಮ್ಮನ್ನು ಮೀಟ್ ಮಾಡೋ ಟೈಮ್ ನಲ್ಲಿ? ಬರೀ ಈಕೆ ಮಾತ್ರ ಬರ್ತಿದ್ಲಾ ಹೇಗೆ ಅಂತ?
ಸರ್ ಅವ್ರು ಕಾರಲ್ಲಿ ಬರೋರು, ಅದು Jayanagar spot, Jayanagar sir, Jayanagar police station ಹಿಂದೆ ಪಾರ್ಕ್ ಇದೆಯಲ್ಲ ಸರ್, ಅಲ್ಲಿ ಇವರು ಸ್ವಲ್ಪ ದುಡ್ಡಿನವರ ನಮ್ಮ ಹತ್ರ ಮಾಡ್ತಾ ಇದ್ದಿದ್ದು. ಸ್ಟಾರ್ಟಿಂಗು ಅದು ಉಡುಪಿ ಗ್ರ್ಯಾಂಡ್ ಹೋಟೆಲ್ ಅಲ್ಲಿ ಒಂದ್ಸಲ ಮೀಟ್, ಎರಡ್ ಸಲ ಮೀಟ್ ಮಾಡಿದ್ವಿ. ಅಲ್ಲಿ ಎರಡ್ ಸಲ ಮೀಟ್ ಮಾಡಿದಾಗ ಅಲ್ಲಿ ಒಂದ್ಸಲ ಅಮೌಂಟ್ ಇಸ್ಕೊಂಡ್ರು. ಇನ್ ಮಿಕ್ಕಿದ ಅಮೌಂಟ್ ಎಲ್ಲ ಏನಿದ್ರು ಜಯನಗರ ಪಾರ್ಕ್ ಹಿಂದ್ಗಡೆ ಸರ್, ಇವರು ಲಾಸ್ಟ್ ಜೆ ಪಿ ನಗರಲ್ಲಿ ಒಂದ್ಸಲ ಎರಡ್ ಲಕ್ಷ ರೂಪಾಯಿ ನನ್ನ ಹತ್ರ ಇಸ್ಕೊಂಡಿದ್ರು. ಸ್ವತಃ ನಾವು ನಮ್ ತಂದೆ ಇಬ್ರು ಸರ್ ಹೋಗಿ ಹೋಗಿ ಅವ್ರಿದ್ದು ಅಮೌಂಟ್ ಕೊಡ್ತಾ ಇದ್ದಿದ್ದು. ನಮಗ್ ದುಡ್ಡಿಲ್ಲ ಮೇಡಮ್, ನಮಗ್ ಬೇಡ, ನಮಗೆ ಇಷ್ಟೊಂದು ಪ್ರೆಷರ್ ಕೊಡ್ಬೇಡಿ, ಇಲ್ಲ ಆ ದುಡ್ಡು ಕಟ್ಟಿರೋ ದುಡ್ಡು ಹೋಗುತ್ತೆ, ಕೆಲಸ ತಗೋಬೇಕು ಅಂದ್ರೆ ನೀವು ಅಮೌಂಟ್ ಒಂದ್ ಕೊಡ್ಲೇಬೇಕು ಅಂತ ಈ ತರ ಎಲ್ಲ ಹೇಳಿ ನಮಗೆ ತುಂಬಾ ಪ್ರೆಷರ್ ಕೊಡ್ತಾ ಇದ್ರು ಸರ್ ನಮಗೆ. ಆಯ್ತು ಸರ್, ಸಾಲದವ್ರಿಗೆ ಎಷ್ಟು ಸಲ ಸರ್, ಎಷ್ಟು ಮೂರು ವರ್ಷದಿಂದ ಬಡ್ಡಿ ಇಂಟ್ರೆಸ್ಟ್ ಕಟ್ಟಿ ಅಂದ್ರೆ ಎಷ್ಟು ಸಲ ಕಟ್ಬೇಕು ಸರ್? ಇವರು ಬಾ ಹರೀಶ ಭಾನುಪ್ರಕಾಶ್ ಅನ್ನೋರು ಸಮೇತ ನಮಗೆ ಮೋಸ ಮಾಡಿದ್ರು. ಅವರು ಏನೋ ಅವರು ಅವ್ರದ್ದು ದುಡ್ಡು ಆನ್ಲೈನ್ ಅಲ್ಲಿ ಟ್ರಾನ್ಸಾಕ್ಷನ್ ಆಗಿರೋದ್ರಿಂದ ಒಪ್ಕೊಂಡು ಸ್ಟೇಷನ್ ಒಪ್ಕೊಂಡು ಆಯ್ತು ನಾವು ಕೊಡ್ತೀವಿ ಅಂತ ಅವ್ರು ಕರೆಕ್ಟ್ ಆಗಿರೋ ಚೆಕ್ ಕೊಟ್ಟು ನಮಗೆ ಇದ್ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಇನ್ನು ಮಿಕ್ಕಿದ್ ಏಳು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಏನಾಯ್ತು?
ಇವ್ರು ಯಾರು? ಈ Harish Bhanuprakash F I R ಅಲ್ಲಿ ಇದೆಯಲ್ಲ ಹೆಸರು, ಅವ್ರು ಯಾರು?
ಅವರು ಸರ್, ಅವರು ನಮಗೆ ಪರಿಚಯ ಆಗಿದ್ದು ಫಸ್ಟ್.
ಹ್ಮ್
ಅವ್ರ ಪರಿಚಯ ಆಗಿ ಅವರು ಮೂರುವರೆ ಲಕ್ಷ ಇಸ್ಕೊಂಡು ನಮ್ಮದು ನಮ್ಮ ತಮ್ಮಂದು ಇಬ್ರದ್ದು ಕೆಲಸ ಮಾಡಿಸ್ಕೊಡ್ತೀವಿ ಅಂತ ಹೇಳಿ ಇಸ್ಕೊಂಡು ಇವಾಗ ನಾವು ಯಾವಾಗ ಇವ್ರಿಗೆ ಪ್ರೆಷರ್ ಕೊಡೋಕೆ ನಿಂತ್ಕೊಂಡು, ಇಲ್ಲ ನಮಗೆ ದುಡ್ಡು ಕೊಡಿ, ನೀವು ಕೆಲಸನೇ ಮಾಡಿಸ್ಕೊಡ್ತಾ ಇಲ್ಲ, ಈ ಕೊರೋನಾದಿಂದ ನಮ್ಮನ್ನ ಹಿಂಗೆ ಆಟ ಆಡಿಸ್ತಾ ಇದ್ದೀರಾ ಅಂದಾಗ, ಇಲ್ಲ ಬನ್ನಿ ನಿಮಗೆ ಕೆಲಸ ಮಾಡಿಸ್ಕೊಡೋ ಮೇಡಮ್ನ ನಾವು ಮೀಟ್ ಮಾಡಿಸ್ತೀವಿ ಅಂತ ಜಯನಗರ ಕರ್ಸ್ಕೊಂಡ್ರು ಸರ್ ನಮ್ಮನ್ನ.
ಹ್ಮ್ ಹ್ಮ್ ಹ್ಮ್
ಜಯನಗರ ಕರ್ಸ್ಕೊಂಡು ಈ ಮೇಡಮ್ನ ಮೀಟ್ ಮಾಡಿಸಿದ ಮೇಲೆ ನಮಗೆ ಈ ಮೇಡಮ್ ಅವ್ರಿಗೆ ಅವ್ರಿಗೆ ಗೊತ್ತೋ ಗೊತ್ತಿರೋ ಗೊತ್ತಿಲ್ಲ, ಅವ್ರಿಗೆ ಹೇಳ್ಬೇಡಿ, ಅದು ಏನಿದ್ರು ಅಮೌಂಟ್ ನನ್ನ ಕೈ ಕೊಡಿ, ನಾನೇ ನಿಮ್ಗೆ ಕೆಲಸ ಮಾಡಿಸ್ಕೊಡೋದು ಅಂತ ನಮ್ಮ ಹತ್ರ ಇಸ್ಕೊಂಡಿದ್ದು ಸರ್ ಇವರು.
ಅಲ್ಲಿಗೆ ಹರೀಶು ಮತ್ತು ಭಾನುಪ್ರಕಾಶ್ಗೆ ಮೂರುವರೆ ಲಕ್ಷ ಕೊಟ್ಟಿದ್ದೀರಾ, ಸಂಧ್ಯಾ ಪವಿತ್ರ ನಾಗರಾಜ್ಗೆ ಏಳು ಲಕ್ಷದ ಎಪ್ಪತ್ತು ಸಾವಿರ ಕೊಟ್ಟಿದ್ದೀರಾ.
ಹೌದು ಹೌದು ಸರ್,
ಟೋಟ್ಲು ಹನ್ನೊಂದು ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ಆಗುತ್ತೆ.
ಹೌದು ಸರ್.
ಓಕೆ, ಸೊ ಈಗ ಮೂರುವರೆ ಲಕ್ಷ ಬಂದಿದೆ ನಿಮಗೆ, ಇನ್ನೂ ಬಂದಿಲ್ಲ.
ಇನ್ನೂ ಬಂದಿಲ್ಲ ಸರ್, ಇವಾಗ ಫೆಬ್ರವರಿ ಐದಕ್ಕೆ ಕೊಡ್ತೀನಿ ಅಂತ ನಮಗೆ ಹೇಳಿದ್ದಾರೆ ಸರ್ ಅವರು, ಚೆಕ್ ಕೊಟ್ಟಿದ್ದಾರೆ.
ಓಕೆ, ಟೋಟ್ಲ್ ಈಗ ಹನ್ನೊಂದು ಲಕ್ಷ ಹನ್ನೊಂದು ಲಕ್ಷ ಈಗ ತಮಗೆ ಬರಬೇಕಾಗಿರೋದು.
ಹೌ ಅದು ಹೌದು ಸರ್, ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ. ಅದರಲ್ಲಿ ಇವನು ಹರೀಶ್ ಅನ್ನೋನು ಇವಾಗ ಎಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾನೆ ನಮಗೆ.
ಹಾ,
ಇವ್ರು ಸಂಧ್ಯಾ ಅನ್ನೋರು ಇಪ್ಪತ್ತೈದು ಸಾವಿರ ಕೊಟ್ಟಿದ್ದಾರೆ ಸರ್.
ಓ ಬಾಬಾ, ಓಕೆ. ಸೊ ಈಗ ರೂಪ ಅವರೇ, ಈಗ ಚೆಕ್ ಏನ್ ಕೊಟ್ಟಿದ್ರಲ್ಲ ಅದು ಬ್ಯಾಂಕ್ ಅವ್ರ ಫಾಲ್ಟ್ ಇದೆ ಅಂತ ಹೇಳ್ತಿದ್ದಾರೆ, ಏನದು?
ಹಾಂ ಸರ್, ಹಾಂ ಸರ್, ಹೌದು ಸರ್, ಅದು ಮರ್ಜ್ ಆಗಿದೆ ಅಲ್ಲ ಸರ್, ಅದು ನಾವು ಅಕ್ಸೆಪ್ಟ್ ಮಾಡಲ್ಲ ಅಂತ ಹೇಳ್ತಾ ಇದ್ರು ಸರ್.
ಹಾ ಹಾ
ಅದಕ್ಕೋಸ್ಕರ ಸರಿ, ಮರ್ಜಾಗಿರೋ ಚೆಕ್ ನಾವು ತೊಗೊಳೋದು, ನೀವು ಹೆಂಗೆ ಇಸ್ಕೊಂಡ್ರಿ ಈ ಚೆಕ್ಕು ಅಂತ ಕೇಳ್ತಾ, ಅದು ನಾವು ಸ್ಟೇಷನಲ್ಲಿ ಸರ್ ಸ್ಟೇಷನಲ್ಲಿ ಇಸ್ಕೊಟ್ಟಿದ್ದ ಚೆಕ್ಕು ಸ್ಟೇಷನಲ್ಲೇ ಕೇಳಿ ನಮಗೆ ಚೆಕ್ಕನ್ನು ಬೇರೆ ಚೆಕ್ ಇಸ್ಕೊಡಿ ಅಂತ ಕೇಳಿದರೆ ಅಲ್ಲೂ ನಮಗೆ ಯಾವುದೂ ಇಲ್ಲ, ಇಲ್ಲಮ್ಮ ಅವಳೇನೋ ಬೇಲ್ ತೊಗೊಂಡಿದ್ದಾಳೆ, ಕೋರ್ಟಲ್ಲಿ ನೋಡ್ಕೊತೀನಿ ಅಂತ ಹೇಳ್ತಾ ಇದ್ದಾಳೆ, ನಾವೇನು ಮಾಡೋಕ್ಕಾಗಲ್ಲ ಅಂತ ಅಲ್ಲೂ ಇರುತ್ತೆ ಸರ್. ನಾವೇ ಸ್ವಲ್ಪ ಪ್ರೆಷರ್ ಮೇಲೆ ಪ್ರೆಷರ್ ಕೊಟ್ಟು ಸರಿ ಆಯಿತು ನೋಡೋಣ ಕರ್ಸ್ತೀವಿ ಮಾತಾಡೋಣ ಅಂತ ಸ್ಟೇಷನಲ್ಲಿ ಹೇಳಿದ್ದಾರೆ ಸರ್ ನಮಗೆ.
ಹ್ಮ್ ಈಗ ತಾವು ಎಂಥ ಸಂದಿಗ್ಧ ಪರಿಸ್ಥಿತಿಗೆ ಸಿಕ್ಕಾಕೊಂಡಿದ್ದೀರಿ ಅಂದ್ರೆ, ಒಂದ್ ಕಡೆ ಸಾಲಗಾರ ಕಾಟ, ಅವ್ರಿಗೆ ಬಡ್ಡಿ ಕಟ್ಕೊಂಡು ಹೋಗ್ಬೇಕು, ಮತ್ತೊಂದ್ ಕಡೆ ಈಗ ಕೋರ್ಟ್ ಮೆಟ್ಲು ಹತ್ತಬೇಕು, ಅಲ್ಲಿ ವಿಚಾರಣೆ ಎಷ್ಟು ವರ್ಷ ಆಗುತ್ತೋ ಎಷ್ಟು ತಿಂಗಳಾಗುತ್ತೋ ಗೊತ್ತಿಲ್ಲ ಅಲ್ಲಿ.
ಸರ್ ಹೌದು ಸರ್, ನಾನು ಇವಳು ಅದನ್ನ ಇಸ್ಕೋಬೇಕಾದ್ರೆ ಆಯ್ತು ಕೋರ್ಟ್ ಮುಖಾಂತರ ಇವಳು ಕಾನೂನು ಪ್ರಕಾರನೇ ಇಸ್ಕೊಂಡಿದ್ರೆ ನಮಗೆ ಇಷ್ಟೊಂದು ಇರ್ತಿಲ್ಲ.
ಹ್ಮ್
ಇವಳು ಕದ್ದು ಮುಚ್ಚಿ ಇಸ್ಕೊಂಡು ನಮಗೆ ಇವಾಗ ಕೋರ್ಟ್ ಮುಖ ತೋರಿಸಿದ್ರೆ ನಾವು ಹೆಂಗೆ ಸರ್ ಫೈಟ್ ಮಾಡೋದು? ನಮಗೆ ಹೆಂಗೆ ಸರ್ ಅಲ್ಲಿವರೆಗೂ ನಮಗೆ ಸಾಲದವ್ರು ಸುಮ್ಮನೆ ಬಿಡ್ತಾರಾ?
ಹ್ಮ್ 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 ಎಸ್
ಈ ಥರ ಆಗಿ ನಮ್ಗೆ ತುಂಬ ಕಷ್ಟ ಆಗ್ತಿದೆ ಸರ್. ನಮ್ಗೆ ಎಲ್ಲೋ ಒಂದ್ಸಲ ನ್ಯಾಯ ಸಿಗುತ್ತೆ ಅಂತ ಓಡಾಡ್ತಾನೆ ಇದ್ದೀವಿ, ಎಷ್ಟು ಪ್ರಯತ್ನ ಪಡ್ತಾ ಇದ್ದೀವಿ, ಅವ್ರ ಕೈಗೂ ಸಿಗ್ತಿಲ್ಲ, ಎಲ್ಲೂ ಇದು ಮಾಡ್ತಾ ಇಲ್ಲ. ಒಂದ್ಸಲ ಬಂದು ಸ್ಟೇಷನ್ ಮುಖ ನೋಡ್ಕೊಂಡು ಮತ್ತೆ ಅವರು ಇವರು ಗೊತ್ತು ದೊಡ್ಡ ದೊಡ್ಡ ನಮಗೆ ಲಿಂಕ್ ಇದೆ ಅಂತಂತ ನಮಗೆ ಹಿಂಗೆ ಹೇಳಿದ್ರೆ ನಾವು ಯಾ ಅವ್ರ ಲಿಂಕ್ ಅವರೆಲ್ಲ ಅವ್ರಿಗೆ ಸಪೋರ್ಟ್ ಮಾಡೋದು, ನಮ್ಗೆ ಮೋಸ ಆಗಿರೋದು ನಮಗೆ ಯಾರು ಸರ್ ಸಪೋರ್ಟ್ ಮಾಡೋದು?
ಎಸ್ ಓಕೆ. ಆಮೇಲೆ ಪ್ರೂಫ್ಸ್ ಎಲ್ಲ ಇದೆಯಾ ರೂಪ ಅವರೇ? ತಮ್ಮ ಹತ್ರ ಏನೇನು ಕೊಟ್ಟಿರೋ ಪ್ರೂಫ್ಸ್ ಎಲ್ಲ ಕರೆಕ್ಟಾಗಿ ಇಟ್ಕೊಂಡಿದ್ದೀರಾ?
ಹಾಂ ಸರ್ ಇದೆ ಸರ್, ಅಗ್ರಿಮೆಂಟ್ ಮಾಡಿಕೊಟ್ಟಿರೋದಿದೆ, ಚೆಕ್ ಇದೆ, ಮತ್ತು ಸ್ಟೇಷನಲ್ಲಿ ಎಫ್ I R ಆಗಿರೋದಿದೆ, ಮತ್ತು ಅವ್ರು ಸ್ಟಾರ್ಟಿಂಗ್ ಮಾಡಿರೋದಿದೆ.
ಹ್ಮ್
ಆಯ್ತು ಕೊಡಬೇಕು, ವಾಯ್ಸ್ ರೆಕಾರ್ಡ್ ಇದೆ, ವಾಯ್ಸ್ ರೆಕಾರ್ಡ್ ಇದೆ, ಆಯಿತು ಕೊಡ್ತೀನಿ ಅಂತ ಅಂತ ಹೇಳಿ.
ಹ್ಮ್ ಓಕೆ ಓಕೆ ರೂಪ ಅವರೇ, thank you.
ಹಾಂ.
ತಮಗೆ ನ್ಯಾಯ ಸಿಗ್ಲಿ.